ನಮಸ್ತೆ ಎಲ್ಲರಿಗೂ. ಇದು ಬಂದು ಬುಧವಾರದ ವ್ಲಾಗ್ ಆಗಿರುತ್ತೆ. ಪ್ರತಿಯೊಬ್ಬರು ಹೆಣ್ಣು ಮಕ್ಳಿಗೂ ಡೇ ಶುರುವಾಗೋದೇ ಕಿಚನಿಂದ. ಸೊ ಇವತ್ತು ಅದೇ ಥರನೇ ಡೈಲಿ ರೆಗ್ಯುಲರಾಗಿ ಆಗೋ ಥರನೇ ಇವತ್ತಿನ ದಿನವೂ ಕೂಡ ನಂದು ಕಿಚನಿಂದನೇ ಸ್ಟಾರ್ಟ್ ಆಯಿತು. ಫಸ್ಟು ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಆಮೇಲೆ ಟಿಫನ್ಗೆ ಇವತ್ತು ನಾನು ಟೊಮೊಟೊ ಬಾತ್ನ ಮಾಡಿದ್ದೆ. ಮಕ್ಳಿಗೆ ಹಾಕ್ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಹಾಕ್ಕೊಡ್ತಿದ್ದೆ. ಅವ್ರು ಡೈಲಿ ಗೊತ್ತಲ್ಲ, ಮಾಮೂಲಿ ಅವರೇ ತಿನ್ನೋದು, ನಾನೇನು ತಿನ್ಸೋದಕ್ಕೆ ಹೋಗೋದಿಲ್ಲ. ಏನಾದರೂ ಟೈಮ್ ಆಗಿಬಿಟ್ರೆ, ಹೆವಿ ಟೈಮ್ ಆಗಿಬಿಟ್ರೆ ಇನ್ನಲ್ಲಿ ಸ್ಕೂಲಲ್ಲೆಲ್ಲ ಬೈತಾರೆ ಅಂತ ಹೇಳ್ಬಿಟ್ಟು ನಾನೇ ತಿನ್ನಿಸ್ಬಿಟ್ಟು ಕಳಿಸ್ತೀನಿ. ಆಮೇಲೆ ಲಂಚ್ ಬಾಕ್ಸ್ ಎಲ್ಲ ಎಲ್ಲ ಪ್ಯಾಕ್ ಮಾಡಿ ಎಲ್ಲ ಇದು ಮಾಡಿದೆ. ಆಮೇಲೆ ಸಾಂಬಾರು ಬಂದು ನೈಟ್ದೇ ಬಸ್ಸಾಂಬಾರಿತ್ತು. ಸೊ ಅದನ್ನೇ ಹಾಕ್ಕೊಡು, ನನಗೇನು ಇವಾಗೇನು ಫ್ರೆಶ್ಶಾಗಿ ಏನು ನೀನು ಮತ್ತೆ ಅಡುಗೆ ಎಲ್ಲ ಮಾಡೋಕ್ಕೆ ಹೋಗಬೇಡ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಬಸ್ಸಾಂಬಾರು ಹಾಕ್ಕೊಟ್ಬಿಟ್ಟು ಮುದ್ದೆ ಮಾಡಿ ಕೊಟ್ಟು ಕಳಿಸ್ದೆ ನಮ್ಮ ಯಜಮಾನ್ರಿಗೆ. ಆಮೇಲೆ ಇನ್ನು ಇವತ್ತು ಹೆಲ್ತಿ ಡ್ರಿಂಕ್ಗೆ ಬಂದು ನಾನು ಬೀಟ್ರೂಟ್ ಮತ್ತು ನೆಲ್ಲಿಕಾಯಿ ಜ್ಯೂಸನ್ನ ಮಾಡಿಕೊಂಡಿದ್ದೆ. ಆಮೇಲೆ ಅಮ್ಮಂಗೆ ಇವತ್ತು ಇನ್ನೊಂದು ಏನಂದರೆ, ಅಮ್ಮಂಗೆ ಇವತ್ತು ಡ್ಯೂಟಿ ರಜೆ ಇತ್ತು. ಸೊ ಅಮ್ಮನೂ ಟಿಫನ್ಗೆ ಇಲ್ಲೇ ಕರೆದಿದ್ದೆ, ಅಮ್ಮನೂ ಇಲ್ಲಿಗೆ ಬಂದಿದ್ದರು. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಮಾಡಿಕೊಂಡೆ ಜ್ಯೂಸನ್ನ. ಅಮ್ಮಂಗೊಂದು ಗ್ಲಾಸ್ ಕೊಟ್ಟೆ, ನಾನೊಂದು ಗ್ಲಾಸ್ ಕುಡಿದು ಟಿಫನ್ನೆಲ್ಲ ತಿಂದುಬಿಟ್ಟು ಆಮೇಲೆ ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು, ನಂದು ಪಾಸ್ಬುಕ್ ಎಲ್ಲ ಎಂಟ್ರಿ ಮಾಡೋದಿತ್ತು. ಇವಾಗ ಟ್ರಾನ್ಸಾಕ್ಷನ್ ಎಲ್ಲ GS collections ನಾನು ಓಪನ್ ಮಾಡುತ್ತವಿಂದ ಟ್ರಾನ್ಸಾಕ್ಷನ್ ಸಿಕ್ಕಾಪಟ್ಟೆ ಹೆವಿ ಆಗೋಗಿದೆ. ಪಾಸ್ಬುಕ್ ಒಂದು ಪಾಸ್ಬುಕ್ಕು ಪೂರ್ತಿ ಖಾಲಿಯಾಗಿ ಮತ್ತೆ ಇನ್ನೊಂದು ಪಾಸ್ಬುಕ್ ಈಸ್ಕೊಂಡೆ, ಅದು ಪೂರ್ತಿ ಖಾಲಿ ಆಗೋಯಿತು. ಇನ್ನು ಒಂದೇ ಒಂದು ಲಾಸ್ಟ್ ಪೇಜ್ ಹೆಂಗೋ ಪುಣ್ಯಕ್ಕೆ ಉಳ್ಕೊಂಡಿದೆ. ಅದನ್ನು ಏನಾದರೂ ನಾನು ಖಾಲಿ ಆಗಿಬಿಟ್ಟು ವಾಪಸ್ ಹೋಗಿದ್ದಿದ್ರೆ ಅವ್ರು ಕೊಡ್ತಿದ್ರೋ ಕೊಡ್ತಿರ್ಲಿಲ್ವೋ ಗೊತ್ತಿಲ್ಲ. ಸದ್ಯಕ್ಕೆ ಅದನ್ನು ವಾಪಸ್ ತೊಗೊಂಬಂದೆ. ಆಮೇಲೆ ಬ್ಯಾಂಕ್ ಹತ್ರ ಎಲ್ಲ ಸ್ವಲ್ಪ ಕೆಲಸ ಆಯಿತು, ಎಲ್ಲ ಮುಗಿಸ್ಕೊಂಡು ಮತ್ತು ಅಲ್ಲೇ ಬ್ಯಾಂಕ್ ಹತ್ರನೇ ನಮ್ಮದು ಬಂದು ವಿಜಯನಗರ ಬಿಟ್ಟು ಇನ್ನೂ ಮುಂದೆ ಬರುತ್ತೆ ನಮ್ಮದು ಬ್ರ್ಯಾಂಚು. ಸೊ ಅಲ್ಲೋಗಿ ಬಂದು ಅಲ್ಲೇ ಪಕ್ಕದಲ್ಲೇ ಈರುಳ್ಳಿ ಚೆನ್ನಾಗಿತ್ತು. 100 ರೂಪಾಯಿಗೆ 5 ಕೆಜಿ ಅಂತ ಏನೋ ಹಾಕಿದ್ರು, ತುಂಬ ದಪ್ಪದಾಗಿ ಚೆನ್ನಾಗಿತ್ತು. ಸೊ ತೊಗೊಂಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಅಮ್ಮ ನನಗೆ 2.5 ಕೆಜಿ ಸಾಕು ಅಂತ ಹೇಳ್ಬಿಟ್ಟು 50 ರೂಪಾಯಿಗೆ ತೊಗೊಂಡ್ರು. ನಾನು 100 ರೂಪಾಯಿಗೆ ತೊಗೊಂಡೆ. ನನಗೆ ಬೇಕಲ್ವಾ, ನನಗೆ ಜಾಸ್ತಿ ಎಷ್ಟಿದ್ರೂ ಸಾಕಾಗಲ್ಲ, ನಮ್ಮ ಮನೇಲಿ ಜನ ಜಾಸ್ತಿ ಇರೋದ್ರಿಂದ. ಅವರಾದರೆ ಅಮ್ಮ ಮಗ ಇಬ್ಬರೇ ಅಲ್ವಾ ಅಂತ ಹೇಳ್ಬಿಟ್ಟು ತೊಗೊಂಬಂದ್ವಿ ಮನೆಗೆ. ತೊಗೊಂಡು ಬಂದಾದಮೇಲೆ ಆಮೇಲೆ ಸ್ವಲ್ಪ ಹೊತ್ತು ಕೂತು ಆಮೇಲೆ ರೇಷನ್ ಎಲ್ಲ ತೊಗೊಂಬಂದ್ಬಿಡೋಣ, ಇನ್ನೇನು ಹಬ್ಬ ಹತ್ರ ಬರ್ತಿದೆ ಅಲ್ವಾ, ಹೆಂಗೂ ನನಗೂ ರಜೆ ಇದೆ, ಹೋಗಿ ಬಂದ್ಬಿಡೋಣ ಬಾ ಅಂತ ಹೇಳಿದ್ರು ಅಮ್ಮ. ಸರಿ ಆಯಿತು ನಡಿ ಹೋಗೋಣ. ನನಗೆ ಇನ್ನೂ ಒಂದು 3 ತಿಂಗಳು ಹತ್ತತ್ರ ಸಾರಿ, ಒಂದು 2 ತಿಂಗಳು ಹತ್ತತ್ರ ಬರೋ ಥರ ಇತ್ತು. ಹೆಂಗೋ ಮೇಂಟೈನ್ ಮಾಡ್ತಿದ್ದೆ ಇರೋದ್ರಲ್ಲಿ. ನನಗೆ ಬೇಳೆ ಒಂದು ಖಾಲಿಯಾಗಿತ್ತು ಅಷ್ಟೇ. ಬೇಳೆ ಒಂದು ತರಿಸ್ಕೊಂಡಿದ್ರೆ ಸಾಕಾಗಿತ್ತು. ಬಟ್ ಅಮ್ಮ ಹೇಳಿದ್ರಲ್ಲ ಬಾ ಅಂತ ಹೇಳ್ಬಿಟ್ಟು, ಸರಿ ಆಯಿತು ನಡಿ ಅಂತ ಹೇಳ್ಬಿಟ್ಟು ನಾನು ಇದು ಮಾಡಿದೆ. ಆಮೇಲೆ ಅದಕ್ಕೆ ಅಮ್ಮ ಏನೇನಿದೆ ಎಲ್ಲ ಚೆಕ್ ಮಾಡಿಬಿಡು, ಆಮೇಲೆ ಅಲ್ಲೋಗ್ಬಿಟ್ಟು ಅದಿಲ್ಲ ಇದಿಲ್ಲ, ಅದು ತೊಗೊಂಬಂದಿಲ್ಲ ಇದು ತೊಗೊಂಬಂದಿಲ್ಲ ಅನ್ನಬೇಡ ಅಂತ ಹೇಳ್ಬಿಟ್ಟು ಅಮ್ಮ ನಾನೇ ಚೆಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಮ್ಮನೇ ಎಲ್ಲ ನೋಡ್ಕೋತಿದ್ರು. ಆಮೇಲೆ ಇನ್ನೊಂದು ಏನಂದರೆ ಎಲ್ಲ ಚೆಕ್ ಮಾಡಿಕೊಂಡು ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ಅಮ್ಮ ಬೆಳಿಗ್ಗೆ ಮನೆಯಿಂದ ಬರಬೇಕಿದ್ರೇ ಇವ್ರದ್ದು ಪಾತ್ರೆ ಅಂಗಡಿ ಮತ್ತು ಒಡವೆ ಅಂಗಡಿ ಎಲ್ಲ ಒಂದೇ ತಾವು ಇವರು ಇಟ್ಟಿರೋದು. ಇವ್ರು ಬಂದು ನಮಗೆ ಸುಮಾರು ಒಂದು 20 ವರ್ಷದ ಮೇಲಿಂದನೂ ನಮಗೆ ಪರಿಚಯ ತುಂಬ. ಆವಾಗಿಂದನೂ ನಾವೆಲ್ಲ ಇಲ್ಲೇ ಪರ್ಚೇಸ್ ಮಾಡೋದು. ಸೊ ಅಮ್ಮ ಬರಬೇಕಾದ್ರೇ ಮಿಕ್ಸಿ ಒಂದು ಕೆಟ್ಟೋಗಿತ್ತು ಮತ್ತು ಕುಕ್ಕರೆಲ್ಲ ಫುಲ್ಲು ಹಾಳಾಗ್ಬಿಟ್ಟಿತ್ತು. ಅದು ಅದು ಎಲ್ಲ ಅಲ್ಲೇ ಇಟ್ಟು ಬಂದಿದ್ದರು. ಮನೆಗೆ ಮತ್ತೆ ತೊಗೊಂಬಂದು ಯಾರು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಬರಬೇಕಿದ್ರೆ ಅಲ್ಲೇ ಇಟ್ಟು ಬಂದಿದ್ದರು. ಬಟ್ ನನಗೆ ಹೇಳಿರಲಿಲ್ಲ, ಆಮೇಲೆ ಹೇಳಿದ್ರು, ಇದೆಲ್ಲ ತೊಗೊಂಬಂದು ಸೇಟು ಅಂಗಡೀಲಿ ಇಟ್ಟಿದ್ದೀನಿ ಬಾ, ಏನಾದರೂ ಅದನ್ನು ಹಾಕ್ಬಿಟ್ಟು ತೊಗೊಂಬಿಡೋಣ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಸರಿ ಆಯಿತು ನಡಿ ಅಂತ ಹೇಳ್ಬಿಟ್ಟು ಅಲ್ಲೇ ಹೋಗಿ ಎರಡು ಪಾತ್ರೆ ತೊಗೊಂಡ್ರು ಅಮ್ಮ. ಒಂದು ಸ್ವಲ್ಪ ಎಲ್ಲ ದೊಡ್ಡ ದೊಡ್ಡದಾಗಿದೆ, ಮೀಡಿಯಮ್ಮಾಗಿ ಡೈಲಿ ಯೂಸ್ ಮಾಡೋಕ್ಕೆ ಸಾಂಬಾರೆಲ್ಲ ಒಗ್ಗರಣೆ ಹಾಕೋದಕ್ಕೆ ಪಾತ್ರೆಗಳೇನು ಇಲ್ಲ ಅಂತ ಹೇಳ್ಬಿಟ್ಟು ಎರಡು ಮುಚ್ಚಳ ಮತ್ತು ಎರಡು ಪಾತ್ರೆನ ತೊಗೊಂಡ್ರು. ಅದನ್ನು ಅಲ್ಲೇ ಇಟ್ಟು ಎಲ್ಲ ಪೇ ಮಾಡಿಬಿಟ್ಟು ಪರ್ಚೇಸ್ ಮಾಡಿಬಿಟ್ಟು ಅಲ್ಲೇ ಇಟ್ಬಿಟ್ಟು, ಯಾರು ಮತ್ತೆ ಅದನ್ನು ಶಾಪಿಂಗ್ ಮಾಡೋಕೆ ಹೋಗ್ತೀವಿ ಡಿಮಾರ್ಟ್ಗೆ, ಅಲ್ಲೆಲ್ಲ ಹೊತ್ಕೊಂಡು ಏನಕ್ಕೆ ಅಂತ ಹೇಳ್ಬಿಟ್ಟು ಅಲ್ಲೇ ಎತ್ತಿಡಿಸ್ಬಿಟ್ಟು ಆಮೇಲೆ ನೆಕ್ಸ್ಟು ಮುಂದೆ ಹಂಗೆ ಹೋಗ್ತಿದ್ವಿ. ಇದು ಬಂದು ಆನೆ ತೊಗೋಬೇಕು ಹಿತ್ತಾಳೆದು ಅಂತ ಹೇಳ್ಬಿಟ್ಟು ಇದು ಮಾಡ್ತಿದ್ದೀವಿ. ತಗೊಳ್ಳೋಣ ಅಂತ ಹೇಳಿ ಅಲ್ಲೇ ನಮ್ಮ ಮನೆ ಹತ್ರನೇ ಇತ್ತು ಅದನ್ನು. ಸರಿ ನೋಡೋಣ ಅಂತೇಳಿ ಹೋದೆ. ತೂಕ ಅದೆಷ್ಟಿತ್ತು ಅಂತ ನಾನು ಅಬ್ಸರ್ವೇ ಮಾಡಲಿಲ್ಲ. ಇಂಚ್ ಬಂದು ಹತ್ತತ್ರ 4 ಇಂಚಿತ್ತು. ನನಗೆ 3600 ರೂಪಾಯಿ ಹೇಳಿದ್ರು ಜೊತೆ. ತೂಕವಾಗಿ ಚೆನ್ನಾಗಿತ್ತು, ಭಾರವಾಗಿ. ಸದ್ಯಕ್ಕೆ ನೋಡೋಣ ಅಂತ ಹೇಳ್ಬಿಟ್ಟು ಬಂದೆ. ತಗೋಬೇಕಿತ್ತು, ಬೇಕಿತ್ತು ಅದು. ಒಂದು ಎರಡು ಪೇರ್ ಬೇಕಿತ್ತು. ನಮ್ಮ ಮಾವನ ಮನೆಗೊಂದು ನಮಗೊಂದು ಎರಡು ಪೇರ್ ಬೇಕಿತ್ತು. ಸರಿ ಆಯಿತು ನೋಡೋಣ ಅಂತ ಹೇಳಿ ಹೋದರೆ ಯಾಕೋ ಇಷ್ಟ ಆಗಲಿಲ್ಲ. ಮತ್ತು ಅದ್ರ ಮೇಲೆಲ್ಲ ಡಿಸೈನ್ ಜಾಸ್ತಿ ಇತ್ತು. ನಮ್ಮ ಅತ್ತೆ ಹೇಳಿದರು ಡಿಸೈನ್ ಎಲ್ಲ ಬೇಡ, ಪ್ಲೈನಲ್ಲಿರೋದು ನೋಡು, ಸಿಂಪಲ್ಲಾಗಿರೋದು. ಅವ್ರು ಆಲ್ರೆಡಿ ಒಂದು ಜೊತೆ ತೊಗೊಂಡಿದ್ದಾರೆ, ಇನ್ನೂ ಒಂದು ಜೊತೆ ಬೇಕು ಅಂತ ಹೇಳಿದ್ರು. ಹಂಗೂ ಚಿಕ್ಕಪೇಟೆಗೆ ಹೋಗೋಣ ಅಂತ ಮಾಡಿದ್ವಿ, ಬಟ್ ಹೋಗೋದಕ್ಕೆ ಆಗಲಿಲ್ಲ. ಇವತ್ತೆಲ್ಲ ಇಡೀ ಡೇ ಇಲ್ಲೇ ಶಾಪಿಂಗ್ ಎಲ್ಲ ಆಗೋಯ್ತು ನಮ್ಮದು ಆಲ್ಮೋಸ್ಟು.
ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು, ಆಗಸ್ಟ್ ಆಗ್ತಾ ಇರಲಿ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಹೋಗೋಣ ಸದ್ಯಕ್ಕೆ, ಇಲ್ಲಿ ಎಷ್ಟೊತ್ತಾಗುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಇಲ್ಲಿಗೆ ಬಂದ್ವಿ. ಅಲ್ಲಿ ಹಿತ್ತಾಳೆದು ತಗೊಳ್ಳಿಲ್ಲ, ಸುಮ್ಮನೆ ಹಂಗೆ ನೋಡಿಬಿಟ್ಟು ಇಟ್ಟು ಬಂದುಬಿಟ್ವಿ. ನೋಡೋಣ, ಆರ್ಡ್ರು ಕೊಡಿ ಪರವಾಗಿಲ್ಲ, ನಿಮ್ಗೆ ಇಷ್ಟೊಂದು ಡಿಸೈನ್ ಎಲ್ಲ ಬೇಡ ಅಂದರೂ ಪರವಾಗಿಲ್ಲ, ಆರ್ಡ್ರು ಕೊಡಿ, ಎಷ್ಟು ಕೆಜಿ ಬೇಕು, ಎಷ್ಟು ಗ್ರಾಮ್ ಬೇಕು, ಮತ್ತು ಎಷ್ಟು ಇಂಚ್ ಬೇಕು, ಎಷ್ಟು ಸೈಜಲ್ಲಿ ನಿಮಗೆ ಬೇಕು, ಪ್ರತಿಯೊಂದು ಡೀಟೇಲಿಂಗ್ ನೀವು ಕೊಟ್ಟರೆ ಈ ಥರ ಬೇಕು ಅಂತ ನಾವು ಅದೇ ಥರನೇ ನಮ್ದು ಇನ್ನೂ ಒಂದು ಅಂಗಡಿ ಇದೆ ದೊಡ್ಡದು, ನಾವು ತರಿಸ್ಕೊಡ್ತೀವಿ, ಇಲ್ಲ ಆರ್ಡ್ರು ಕೊಟ್ಟರೆ ನೀವು ಅದು ಹೆಂಗೆ ಹೇಳ್ತೀರೋ ಹಂಗೆ ಮಾಡಿಕೊಡ್ತೀವಿ ಅಂತ ಕೂಡ ಹೇಳಿದ್ರು. ಬಟ್ ನಾನು ನೋಡೋಣ ಇನ್ನೊಂದು ಸಲ ಚಿಕ್ಕಪೇಟೆಗೆ ಹೋಗಿ ಒಂದು ಸಲ ಚೆಕ್ ಮಾಡಿ ನೋಡೋಣ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ಬಂದುಬಿಟ್ಟೆ. ಚಿಕ್ಕಪೇಟೆಗೆ ಹೋಗಬೇಕು ಅಂದರೆ ಬರೀ ಲೇಡೀಸ್ ಕೈಲೇ ಹೋಗೋದಕ್ಕಾಗಲ್ಲ, ಅಲ್ಲೆಲ್ಲ ಸಂದಿಗುಂದಿಗಳು ಹೆವಿ ಸಿಕ್ಕಾಪಟ್ಟೆ, ಒಂದು ರೋಡ್ಗೆ ಹೋದರೆ ಒಂದು ರೋಡ್ ಮರ್ತೇ ಹೋಗ್ಬಿಡುತ್ತೆ, ನನಗಂತೂ ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗುತ್ತೆ. ಸೊ ನಮ್ಮ ಯಜಮಾನ್ರ ಜೊತೇಲಿದ್ದರೆ ನನಗೆ ಒಂದು ಧೈರ್ಯ, ಅದಕ್ಕೆ ಅವರು ರಜಾ ಹಾಕಲಿ ನೋಡೋಣ ಹೋಗಿ ಬರೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಸದ್ಯಕ್ಕೆ ಹಬ್ಬದ ಶಾಪಿಂಗು ಇವತ್ತಿಂದ ಶುರು ಆಗಿದೆ. ಸ್ವಲ್ಪ ಗ್ರಾಸರೀಸ್ ಎಲ್ಲ ಬೇಕಿತ್ತು ನನಗೆ. ಹತ್ತತ್ರ ಇನ್ನು 1.5 ತಿಂಗಳು 2 ತಿಂಗಳು ತನಕ ಮಿನಿಮಮ್ ಅಂದರೂ ಅಡ್ಜಸ್ಟ್ ಮಾಡ್ತಿದ್ದೆ. ಸ್ವಲ್ಪ ಸ್ವಲ್ಪ ಇತ್ತು ಎಲ್ಲ, ಬೇಳೆ ಒಂದೇ ಖಾಲಿಯಾಗಿದ್ದು, ಎಣ್ಣೆನೂ ಇತ್ತು, ಹೆಂಗೋ ಅಡ್ಜಸ್ಟ್ ಮಾಡ್ತಿದ್ದೆ. ಬಟ್ ಅಮ್ಮ ಹಿಂಗಂದ್ರಲ್ಲ ಅಂತ ಹೇಳ್ಬಿಟ್ಟು ಹೋಗಿದ್ದಾಯಿತು. ಹೋಗಿ ಸುಮಾರು ಒಂದು 6-7 ಸಾವಿರ ರೂಪಾಯಿ ಸಾಮಾನ್ಯ ಆಯಿತು. ಅಂದರೆ ಒಂದು ಮನೆಗಲ್ಲ, ಎರಡು ಮನೆಯಿಂದ ಟೋಟಲಾಗಿ 6-7 ಸಾವಿರ ರೂಪಾಯಿ ಸಾಮಾನ್ಯ ಆಯಿತು. ಅಮ್ಮ ಹಂಗೂ ಪಾತ್ರೆಗಳೆಲ್ಲ ತೊಳಿಬೇಕಿತ್ತಲ್ಲ ಹಬ್ಬಕ್ಕೆ, ಎಲ್ಲ ಕ್ಲೀನಿಂಗ್ ಕೆಲಸಗಳೆಲ್ಲ ಮುಗಿದ್ಮೇಲೆ ಆಮೇಲೆ ಶಾಪಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ರಂತೆ. ಆಮೇಲೆ ಇದ್ದಕ್ಕಿದ್ದಂಗೆ ಇವತ್ತು ರಜೆ ಸಿಕ್ತಲ್ಲ, ಹೆಂಗೂ ಶಾಪಿಂಗು ಮುಗ್ದೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅಮ್ಮನೂ ಬಂದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಹೋಗಿ ಬಂದಿದ್ದಾಯಿತು. ಸದ್ಯಕ್ಕೆ ಪರವಾಗಿಲ್ಲ, ಸ್ವಲ್ಪ ಸ್ವಲ್ಪ ಒಂದೊಂದೇ ಒಂದೊಂದೇ ಮಾಡ್ಕೋತಾ ಇದ್ದೀವಿ. ಹೋಗಿ ಇವತ್ತು ಗ್ರಾಸರೀಸು ಸುಮಾರು ನಂದು ಒಂದು 2,500 ಏನೋ ಆಯಿತು, ಅಮ್ಮಂದು ಒಂದು 2,500 3,000 ರೂಪಾಯಿ ತನಕ ಆಯಿತು. ಸೊ ಪಾತ್ರೆಯಿಂದ ಅದು ಇದು ಎಲ್ಲ ಸೇರಿಸಿದ್ರೆ ಟೋಟಲ್ 7,000 ರೂಪಾಯಿ ಮೇಲೆ ಆಗಿದೆ ಇವತ್ತಿಂದು ಶಾಪಿಂಗು ನಮ್ಮದು. ಆಲ್ಮೋಸ್ಟು ಮುಗೀತು ಅಂದ್ಕೊತೀನಿ, ಒಂದು ಕಾಲು ಭಾಗ, ಇನ್ನು ಮುಕ್ಕಾಲು ಭಾಗ ಇದೆ ಶಾಪಿಂಗು. ಮತ್ತು ಇನ್ನೊಂದೇನೆಂದರೆ ನಮ್ಮದು ಒಂದು ಲೇಡೀಸ್ದು ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ಇದೇ ಥರ ಮೈಂಡ್ ಸೆಟ್ಟಲ್ಲಿ ಇಟ್ಕೊಂಡಿರ್ತಾರೋ ಏನೋ ನನಗಂತೂ ಗೊತ್ತಿಲ್ಲ. ಬಟ್ ನಾನು ಯಾವ ಥರ ಅಂತ ಅಂದರೆ, ಇಷ್ಟು ದಿನದಲ್ಲಿ ಇಷ್ಟು ಮುಗಿಸ್ಕೋಬೇಕು, ಇಷ್ಟು ಅಮೌಂಟು ಅಂತ ಇಟ್ಕೊಂಡಿರ್ತೀನಲ್ವ ನಾನು ಪರ್ ಮಂತು, ಆ ಮಂತಲ್ಲಿ ಅಷ್ಟು ಅಮೌಂಟಲ್ಲೇ ನಾನು ಮೇಂಟೈನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಆ ಟೆನಿ ಕಾಸ್ಟ್ ಮಾಡಬೇಕು ಅಂತ ಹೇಳಿ ಮಾಡ್ತಿರ್ತೀನಿ.
ಹಿಂಗೆ ಏನಾದರೂ ಒಂದು ಸಮಸ್ಯೆಗಳು ಮಧ್ಯೆ ಬಂದಾಗ ಸ್ವಲ್ಪ ಅಲ್ಲೋಲ ಕಲ್ಲೋಲ ಆಗುತ್ತೆ. ಬಟ್ ಅಂದ್ರೂ ಮ್ಯಾನೇಜ್ ಮಾಡ್ಕೊಂಡು ಹೋಗೋ ಕೆಪಾಸಿಟಿ ಇತ್ತು ಅಂದರೆ ಮಾತ್ರ ಕೈ ಹಾಕಬೇಕು ಯಾವುದೇ ಕೆಲಸಗಳಾದ್ರೂ. ಇಲ್ಲಾಂದರೆ ಕೈ ಹಾಕೋದಕ್ಕೆ ಹೋಗೋಕ್ಕೆ ಹೋಗಬಾರ್ದು. ನಾವು ಒಂದು ಟಾರ್ಗೆಟ್ ಇಟ್ಕೊಂಡಿರ್ತೀವಿ, ಇಷ್ಟು ದಿನದಲ್ಲಿ ಇಷ್ಟು ಮೇಂಟೈನ್ ಮಾಡಬೇಕು, ಇಷ್ಟು ಅಮೌಂಟ್ ಅಷ್ಟೇ ನನ್ನ ಕೈಯಲ್ಲಿರೋದು, ಅದನ್ನು ಇಲ್ಲಿ ತನಕ ತೊಗೊಬರಬೇಕು ಅಂತ ಹೇಳ್ಬಿಟ್ಟು ನಾವೊಂದು ಮೈಂಡ್ಸೆಟ್ ಇಟ್ಕೊಂಡಿರ್ತೀವಿ. ಸದ್ಯಕ್ಕಾದರೂ ತಕ್ಕನಂಗೆ ಇಲ್ಲಿ ತನಕ ಯಾವುದೇ ರೀತಿ ಪ್ರಾಬ್ಲಮ್ ಆಗ್ದಂಗೆ ನನಗೆ ನಮ್ಮ ಯಜಮಾನ್ರು ಯಾವ ಥರ ಜವಾಬ್ದಾರಿ ಕೊಟ್ಟಿದ್ದಾರೋ ಅದನ್ನು ಚಾಚು ತಪ್ಪದಂಗೆ ಇಷ್ಟು ವರ್ಷ ನಿಭಾಯಿಸ್ಕೊಂಡು ಕರೆಕ್ಟಾಗಿ ಬಂದಿದ್ದೀನಿ. ಇನ್ನು ಮುಂದೆನೂ ಹಂಗೆ ಹೋಗಬೇಕು ಅನ್ನೋದೇ ನನ್ನ ಒಂದು ಆಸೆ. ಅದೇ ಥರನೇ ನಾನು ಪ್ರಯತ್ನ ಪಡ್ತಾಯಿದ್ದೀನಿ ಆದಷ್ಟು. ನೋಡೋಣ ಹೆಂಗಾಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಇನ್ನೊಂದು ಏನಂದರೆ, ನಮ್ಮ ಮನೆಯಲ್ಲಿ ನಾವು ವರಮಹಾಲಕ್ಷ್ಮಿ ಹಬ್ಬನ ಮಾಡಲ್ಲ, ಅಮ್ಮನ ಮನೇಲೇ ಮಾಡೋದು ವರ್ಷ ವರ್ಷನೂ. ನಾವು ಮದುವೆ ಆಗಿ ಅಮ್ಮನ ಜೊತೆ ಒಂದು 5 ಇಯರ್ಸ್ ತನಕ ಅಮ್ಮನ ಜೊತೇಲಿದ್ವಿ. ಈಗ ನಾವು 10 ವರ್ಷ ಆಯಿತು ನಮ್ಮದು ಮದುವೆ ಆಗಿ. ಅಮ್ಮನ್ನ ಬಿಟ್ಟು ಬಂದು ನಾವು ಈ ಮನೆಗೆ 5 ವರ್ಷ ಆಯಿತು. ಸಪ್ರೇಟಾಗಿ 5 ವರ್ಷ ಆಯಿತು. ಆವಾಗಿಂದನೂ ಅಮ್ಮನ ಬಿಟ್ಟು ನಾವೆಲ್ಲೂ ಹೋಗಿಲ್ಲ. ಇಲ್ಲೇ ಅಕ್ಕಪಕ್ಕದ ರೋಡಲ್ಲೇ ಅಮ್ಮ ನಾನು ಇಬ್ಬರು ಒಟ್ಟಿಗೇ ಇರೋದು. ಇನ್ನೊಂದು ಏನಂದರೆ, ನನ್ನ ಆಸೆ ಏನು ಅಂದರೆ, ಇಲ್ಲೂ ಮಾಡಿ ಅಲ್ಲಿ ನನಗೆ ಸಿಕ್ಕಾಪಟ್ಟೆ ಇಷ್ಟ ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕು, ನಾನು ಜೋರಾಗಿ ಮಾಡಬೇಕು ಅಂತ ತುಂಬ ನನಗೂ ಇಷ್ಟ. ಎಷ್ಟೋ ವರ್ಷಗಳ ನನ್ನ ಒಂದು ಆಸೆ ಕನಸು ಅಂದರೂ ತಪ್ಪಾಗಲ್ಲ. ಸೊ ಇವಾಗ ನಾನೇನಕ್ಕೆ ಮಾಡಲ್ಲ ನಮ್ಮ ಮನೇಲಿ ಅಂದರೆ, 5 ವರ್ಷ ಆಯಿತು ನಾವು ಸಪ್ರೇಟಾಗಿ. 5 ವರ್ಷ ಆದರೂ ನಾನು ಏನಕ್ಕೆ ಇನ್ನೂ ಮಾಡಿಲ್ಲ, ನಾನು ಶುರು ಮಾಡಿಲ್ಲ. ನಾನು ಶುರು ಮಾಡಿದ್ರೆ ಮಾತ್ರ ಗ್ರ್ಯಾಂಡಾಗೆ ನಾನು ಮಾಡೋದು, ಸಿಂಪಲಾಗಂತೂ ನಾನು ಮಾಡಲ್ಲ. ಬಟ್ ಏನಕ್ಕೆ ನಾನು ಮಾಡ್ತಾಯಿಲ್ಲ ಅಂತ ಹೇಳಿದ್ರೆ, ಇವಾಗ ಅಮ್ಮ ಅಲ್ಲಿ ಮಾಡ್ತಿದ್ದಾರಲ್ವ, ಸೊ ನಾನು ಇಲ್ಲಿ ಮಾಡಿ ಇವಾಗ ಅಮ್ಮನಿಗೂ ಬರೋದಿಲ್ಲ, ಸ್ಯಾರೀಸ್ ಎಲ್ಲ ಉಡ್ಸೋದಕ್ಕೆ ಅಮ್ಮನಿಗೂ ಬರೋದಿಲ್ಲ. ಅಮ್ಮ ನಾವು ಚಿಕ್ಕದ್ರಿಂದ ದೇವರು ಮಾಡಿ ಪೂಜಿಸ್ತಿದ್ರು ಲಕ್ಷ್ಮೀನ. ಹೆಂಗೆ ಬರೀ ಕಳಶ ಇಟ್ಟು ವೀಳ್ಯದೆಲೆ ಇಟ್ಟು ಕಾಯಿ ಇಟ್ಟು ಅದು ಹೆಂಗೆ ಮಾಡಿದ್ರು ದೇವ್ರು ದೇವರೇ ಅಷ್ಟೇ ಅಮ್ಮ ಪೂಜಿಸ್ತಿದ್ದಿದ್ದು. ಹಣ್ಣೆಲ್ಲ ಇಟ್ಟು ಇಷ್ಟೇ ಮಾಡ್ತಿದ್ದಿದ್ದು, ತಿಂಡಿ ಮಾಡ್ತಿರಲಿಲ್ಲ, ದೇವ್ರಿಗೆ ಸೀರೆ ಉಡ್ಸೋಕೆ ಬರ್ತಿರಲಿಲ್ಲ, ಬ್ಲೌಸ್ ಪೀಸ್ ಇಟ್ಟು ಪೂಜೆ ಮಾಡ್ತಿದ್ರು. ಆಮೇಲೆ ಆಮೇಲೆ ದೇವ್ರ ಶಕ್ತಿ ಕೊಟ್ಟಂಗೆ ಶಕ್ತಿ ಕೊಟ್ಟಂಗೆ ಒಂದು ತಟ್ಟೇಲಿ ಒಂದೇ ಒಂದು ಸ್ಯಾರಿ ತೊಗೊಂಬಂದಿಟ್ಟು ಪೂಜೆ ಮಾಡ್ತಿದ್ರು ಮಡ್ಲಕ್ಕಿ ಥರ. ಆಮೇಲೆ ನಾನು ಸ್ವಲ್ಪ ದೊಡ್ಡೋಳಾದ್ಮೇಲೆ ಇಲ್ಲ, ಯಾಕೆ ಈ ಥರ ಮಾಡೋದು, ನಾನು ಎಲ್ಪ್ ಮಾಡ್ತೀನಿ ಉಡ್ಸೋಣ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಸ್ವಲ್ಪ ಉಡ್ಸಿ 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 ಹಾಗೆ ಪ್ರಾಕ್ಟೀಸ್ ಆಯಿತು. ಆಮೇಲೆ ಮದುವೆ ಆಯಿತು. ಮದುವೆ ಆದಮೇಲೆ ಜೊತೇಲೇ 5 ಇಯರ್ಸ್ ತನಕ ಜೊತೇಲೇ ಹೋದ್ವಿ. ಆವಾಗಲೂ ನಾನೇ ಎಲ್ಲ ಎಲ್ಪ್ ಮಾಡ್ತಿದ್ದೆ. ಆ ಅಮ್ಮಂಗೆ ಪ್ಲೀಟ್ಸ್ ಕೂಡ ತೆಗಿಯೋದಕ್ಕೆ ಬರೋಲ್ಲ, ಅವ್ರು ಉಟ್ಕೊ ಅಂದರೆ ಉಟ್ಕೊತಾರೆ, ಇನ್ನೊಬ್ರಿಗೆ ಉಡಿಸ್ಬೇಕು ಅಂದರೆ ಅಮ್ಮಂಗೆ ಬರೋದಿಲ್ಲ. ಸೊ ಅದರಿಂದ ನಾನೇ ಎಲ್ಲ ಇದು ಮಾಡ್ತಿದ್ದೆ. ಈಗ ಬಂದು ಈಗ 5 ವರ್ಷ ಆಯಿತು ನಾವು ಸಪ್ರೇಟಾಗಿ. ಈಗಲೂ ಕೂಡ ಅಮ್ಮನ ಮನೇಲಿ ಮಾಡ್ತಾರೆ, ಅಮ್ಮ ಮಾಡ್ತಾರೆ. ನಾನು ಒಂದಿನ ಮುಂಚೆಲೇ ಹೋಗ್ತೀನಿ. ವಾರ ವಾರ ಸಂಡೇ ರಜೆ ಸಿಗುತ್ತಲ್ವ, ಸಂಡೇ ಹೋಗಿ ಹೋಗಿ ಸ್ವಲ್ಪ ಅಮ್ಮಂಗೆಲ್ಲ ಕೆಲಸಗಳು ಮಾಡಿಕೊಟ್ಬಿಟ್ಟು ಬರ್ತೀನಿ. ವರಮಹಾಲಕ್ಷ್ಮಿ ಹಬ್ಬ ಹಿಂದಿನ ದಿವಸ ಹೋಗ್ತೀನಿ. ಹೋಗಿ ತಿಂಡಿ, ರವೆ ಉಂಡೆ, ಅದು ಇದು ಕರ್ಜಿಕಾಯಿ ಎಲ್ಲ ಪ್ರತಿಯೊಂದು ನಾನೇ ಮಾಡೋದು. ತಿಂಡಿಗಳನ್ನೆಲ್ಲ ಮಾಡಿಕೊಟ್ಬಿಟ್ಟು ಮಾರನೇ ದಿನ ಅವತ್ತು ನೈಟೆಲ್ಲ ಲಕ್ಷ್ಮಿಗೆ ಅಲಂಕಾರ ಮಾಡಿ ಸೀರೆ ಎಲ್ಲ ಉಡಿಸು ಪೂರ್ತಿ ನೈಟೆಲ್ಲ ಆಗೋಗುತ್ತೆ. ಸಿಂಪಲ್ಲಾಗಿ ನಾನು ಚಿಕ್ಕದಲ್ಲಿ ಸೀರೆ ಉಡ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದು, ಇವತ್ತು ಎಷ್ಟು ಚೆನ್ನಾಗಿ ದೇವ್ರಿಗೆ ನಾನು ಸೀರೆ ಉಡಿಸಿ ಅಲಂಕಾರ ಮಾಡ್ತೀನಿ ಅಂದರೆ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತೀನಿ. ಹಂಗೆ ಅದು ನನಗೆ ಚೆನ್ನಾಗಿ ಇದಾಗಿ ಬಂದ್ಬಿಡ್ತು. ಆಮೇಲೆ ಇವಾಗ ಏನಂದರೆ ಅಲ್ಲಿ ನಾನೇ ಮಾಡ್ತೀನಿ, ಆ ಥರ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ ಅಲ್ವ ಅವಾಗಿಂದನೂ ನಾನು. ಬಟ್ ಇವಾಗ ಅವ್ರು ನನ್ನ ಅವ್ರ ಶಕ್ತಿ ಮೀರೋದ್ಮೇಲೆ ಒಂಥರ ಲೆಕ್ಕಾಚಾರ. ಇವಾಗ ಅವ್ರಿಗೆ ಶಕ್ತಿ ಇದೆ, ಅಲ್ಲಿ ತನಕ ಜೊತೆಯಲ್ಲೇ ಮಾಡೋಣ. ಆಮೇಲೆ ಇವಾಗ ನನ್ನ ತಮ್ಮನಿಗೆ ಮದುವೆ ಆಯಿತು, ತಮ್ಮನ ಹೆಂಡ್ತಿ ಬಂದಳು, ಅವಳು ಯಾವ ಥರ, ಈಗ ಇವತ್ತಿರೋರು ನಾಳೆ ಯಾವ ಥರ ಚೇಂಜ್ ಆಗ್ತಾರೆ ಅಂತ ಹೇಳೋದಕ್ಕಾಗಲ್ಲ. ಬಟ್ ಅಲ್ಲಿ ತನಕ ಜೊತೇಲಿ ಎಷ್ಟು ವರ್ಷ ಮಾಡೋಕ್ಕೆ ಸಾಧ್ಯನೋ ಅಷ್ಟು ವರ್ಷ ಜೊತೆಯಲ್ಲೇ ಮಾಡಬೇಕು ಅನ್ನೋದೇ ನನ್ನ ಆಸೆ. ಸೊ ಅದರಿಂದ ನಾನು ಮಾಡ್ತಾಯಿಲ್ಲ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ, ನಾನು ಮಾಡಬೇಕು ಮಾಡಬೇಕು ಅಂತ ತುಂಬ ಇಷ್ಟ. ಬಟ್ ಮಾಡ್ತಾಯಿಲ್ಲ, ಸುಮ್ಮನಿದ್ದೀನಿ. ಅಲ್ಲೇ ಅಮ್ಮನ ಜೊತೆನೇ ಹೋಗ್ಬಿಟ್ಟು ಮಾಡ್ಬೋದು, ಏನು ತೊಂದರೆ ಇಲ್ಲ, ದೇವ್ರೇನು ಮಾಡಬೇಡ ಅಂತ ಹೇಳಿಲ್ಲ. ಬಟ್ ಇಲ್ಲಿ ಅಲ್ಲಿ ಎರಡು ಕಡೆಯೂ ನಿಜವಾಗ್ಲೂ ನಾನು ಒಬ್ಳ ಕೈಲಿ ನಿಜವಾಗ್ಲೂ ಮೇಂಟೈನ್ ಮಾಡೋಕ್ಕಾಗಲ್ಲ. ಇವಾಗ ನಮ್ಮ ಯಜಮಾನ್ರು ಒಂದೊಂದು ಸಲ ರಜೆನೇ ಹಾಕಲ್ಲ. ಎಷ್ಟೋ ವರಮಹಾಲಕ್ಷ್ಮಿ ಹಬ್ಬಗಳಲ್ಲಿ ಅವ್ರು ರಜೆನೇ ಹಾಕಿಲ್ಲ. ನಾನು ಒಬ್ಬಳೇ ನೈಟೆಲ್ಲ ಪೂರ್ತಿ ನಾನು ಒಬ್ಬಳೇ ಉಡಿಸ್ಬೇಕು. ಅಮ್ಮ ಸ್ವಲ್ಪ ನಾನು ಪ್ಲೀಟ್ಸ್ ಎಲ್ಲ ತೆಗಿಬೇಕಿದ್ರೆ ಪಿನ್ನ ಕೊಡು ಅಂದರೆ ತೂಗುಡ್ಸ್ಕೊಂಡು ಕೂತಿರ್ತಾರೆ. ಆಮೇಲೆ ಕಿರ್ಚಾಡಿಕೊಂಡು ಹಾಗೆ ಹಿಂಗೆ ಅಂದ್ಕೊಂಡು ಕಿರ್ಚಾಡಿಕೊಂಡು ರೇಗಾಡಿಕೊಂಡು, ಪಾಪ ಅವ್ರ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ. ಆ ಕೆಲಸದಲ್ಲಿ ವರ್ಕಿಂಗ್ ವುಮೆನ್ ಆಗಿ ಅಲ್ಲಿಂದ ಮಾಡಿ ಬಂದು ಮತ್ತು ಮನೇಲೂ ಮಾಡಿ, ನಾನು ಒಂದು ಸಂಡೇ ಹೋಗಿ ತೊಳೆದು ಪಾತ್ರೆ ಎಲ್ಲ ತೊಳ್ಕೊಟ್ಟು ಅದು ಇದು ಕ್ಲೀನಿಂಗ್ ಎಲ್ಲ ಮಾಡಿಕೊಟ್ರು ಇನ್ನೂ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಇದ್ದೇ ಇರುತ್ತೆ. ಆದರೂ ಮಾರನೇ ದಿನ ಸೋಮವಾರ ಬರ್ತಾರೆ. ಸೊ ನಾನು ಸಂಡೇ ಎಲ್ಲ ತೊಳ್ಕೊಟ್ಟಿರೋದನ್ನೆಲ್ಲ ಸ್ವಲ್ಪ ಸ್ವಲ್ಪ ಪಾತ್ರೆಗಳನ್ನೆಲ್ಲ ಒರೆಸ್ಕೊಂಡು ಅದಕ್ಕೆಲ್ಲ ಗ್ರಾಸರೀಸ್ ಎಲ್ಲ ಫಿಲ್ ಮಾಡಿಕೊಂಡು ಕಿಚನ್ ಕ್ಲೀನ್ ಮಾಡೋದಕ್ಕೆ ಎಷ್ಟು ದಿನ ಹಿಡಿಯುತ್ತೆ ಹೇಳಿ. ಕೆಲಸದಿಂದ ಬಂದು ಬಂದು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಮಾಡಿಕೊಂಡು ಮೇಂಟೈನ್ ಮಾಡಿಕೊಂಡು ಬೆಡ್ಶೀಟ್ಗಳು, ಸ್ಕ್ರೀನ್ಗಳಂತೆ, ಮ್ಯಾಟ್ಗಳು, ಕೆಲಸಗಳು ಅಂದರೆ ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ಗೊತ್ತೇ ಗೊತ್ತಿರುತ್ತೆ. ಇನ್ನು ಅದರಲ್ಲೂ ಹಬ್ಬದ ಕ್ಲೀನಿಂಗು ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ಯಾರಿಗೂ ಹೇಳೋ ಅಂಥದ್ದೇನು ಅವಶ್ಯಕತೆ ಇರೋದಿಲ್ಲ. ಆಮೇಲೆ ದೇವ್ರ ಮನೆ ಗೊತ್ತಲ್ಲ, ದೇವ್ರ ಮನೆಗಂತೂ ಕೈ ಹಾಕ್ಬಿಟ್ರೆ ಯಾವ ಥರ ಅಂತ. ಹಂಗೆ ದೇವ್ರ ಮನೆ ಮತ್ತು ಅಡುಗೆ ಮನೆ ಎರಡು ಕ್ಲೀನ್ ಆಗಿಬಿಟ್ರೆ ಎಲ್ಲ ಕ್ಲೀನ್ ಆದಂಗೆನೆ. ಸೊ ಅದರಿಂದ ನೋಡೋಣ ಅಂತ ಹೇಳಿಬಿಟ್ಟು ನಾನು ಇವಾಗ ಸದ್ಯಕ್ಕೆ ಬೇಡ, ಆಗಷ್ಟು ದಿನ ಅಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಇಷ್ಟು ವರ್ಷದಿಂದ ನಾನು ಅಲ್ಲೇ ಮಾಡ್ಕೊಂಡು ಬರ್ತಿದ್ದೀನಿ. ನೋಡೋಣ, ನಾಳೆ ದಿನ ಫ್ಯೂಚರಲ್ಲಿ ನನ್ನ ತಮ್ಮನ ಹೆಂಡ್ತಿ ಏನಾದರೂ ಬಂದು ಒಳ್ಳೆಯವಳಾಗಿ, ಅಯ್ಯೋ ಇವತ್ತಿರೋರು ನಾಳೆ ಇರೋದಿಲ್ಲ, ಅಲ್ಲಿ ತನಕ ಯೋಚನೆ ಮಾಡೋದೆಲ್ಲ ಬೇಡ. ಸದ್ಯಕ್ಕೆ ನನ್ನ ಮೈಂಡಲ್ಲಿರೋದು ಅಲ್ಲೇ ತನಕ ಮಾಡೋಣ, ಅವಳೇನೆಲ್ಲ ಬಂದು ಒಳ್ಳೆ ರೀತೀಲಿ ಆಯಿತು ಮಾಡೋಣ, ಎಲ್ಲ ಜೊತೆಗೆ ಸೇರಿ ನೀವು ಆ ಥರ ಒಳ್ಳೆ ರೀತೀಲಿ ಒಳ್ಳೆತನದಲ್ಲಿ ಹೋಗೋಳು ಏನಾದ್ರು ಸಿಕ್ಕಿದ್ರೆ ಪರವಾಗಿಲ್ಲ. ಏನಾದರೂ ಬೇರೆ ಥರ ಎಲ್ಲ ಸಿಕ್ಬಿಟ್ರೆ ಯಾಕೆ ಬೇಕು, ಅವ್ರವ್ರ ಸಂಸಾರ ಅವ್ರವ್ರದ್ದು ಆಗಿಬಿಡುತ್ತೆ. ಎಲ್ಲ ಪ್ರತಿಯೊಬ್ಬರು ಅಷ್ಟೇ, ಯಾರೋ ಒಬ್ಬರು ಚೇಂಜ್ ಆಗಿಲ್ಲ ಅಂತ ಅಂದರೆ ಎಲ್ಲರೂ ಚೇಂಜ್ ಆಗಲ್ಲ ಅನ್ನೋದು ತಪ್ಪು. ಯಾರೋ ಒಬ್ಬರು ಕೆಟ್ಟವರು ಅಂತ ಎಲ್ಲರನ್ನೂ ಕೆಟ್ಟವ್ರು ಮಾಡೋದು ತಪ್ಪು. ಯಾರೋ ಒಬ್ಬರು ಒಳ್ಳೆಯವರು ಅಂತ ಎಲ್ಲರನ್ನೂ ಒಳ್ಳೆಯವರು ಅಂತ ಅನ್ನೋದು ತಪ್ಪೇ. ಆ ರೀತಿಯಾಗಿ ಯಾರ್ಯಾರು ಹೆಂಗೆಂಗೆ ಚೇಂಜ್ ಆಗ್ತಾರೆ ಅಂತ ಹೇಳೋಕ್ಕಾಗೋದೇ ಇಲ್ಲ. ಅದಕ್ಕೆ ತಲೆ ಕೆಡಿಸ್ಕೊಳ್ಳೋದೇ ಬೇಡ. ಅಮ್ಮ ಎಲ್ಲಿ ತನಕ ಅವ್ರ ಕೈಲಾಗುತ್ತೋ ಮಾಡೋಕ್ಕೆ ಅಲ್ಲಿ ತನಕ ಮಾಡ್ಕೊಂಡು ಹೋಗೋದು, ಆಮೇಲೆ ಬಿಟ್ಬಿಡೋದು. ಅವಾಗ ನನ್ನ ಪಾಡಿಗೆ ನಾನು ಮಾಡ್ಕೊಂಡು ಹೋಗ್ತೀನಿ. ನನಗೂ ಒಬ್ಬಳು ಮಗಳಿದ್ದಾಳೆ, ನಾನು ಮಾಡಬೇಕು ಅನ್ನೋದು ಅವಾಗ ನನಗೂ ಬರುತ್ತೆ. ಅಲ್ಲಿ ತನಕ ನಾನು ಅಮ್ಮನ ಜೊತೆಲೇ ಮಾಡ್ಕೊಂಡು ಹೋಗೋಣ ಅಂತ ನಾನು ಮಾಡ್ಕೊಂಡು ಹೋಗ್ತಿದ್ದೀನಿ. ಅಲ್ಲಿ ನನ್ನ ಕೈಲಾಗೋದು ಒಂದು 500 ರೂಪಾಯಿ ಐಟಮ್ ತೊಗೊಳಕ್ಕಾಗುತ್ತಾ, ಅಲ್ಲೇ ತಗೊಟ್ಬಿಟ್ಟು ಅಲ್ಲೇ ಮಾಡ್ತೀನಿ, ಇಷ್ಟೇ ನನ್ನ ಕೈಲಾಗೋದು ಅಂತ ಹೇಳ್ಬಿಟ್ಟು ಅಲ್ಲೇ ಇಬ್ಬರು ಸೇರಿ ಮಾಡಿಬಿಡ್ತೀವಿ. ನಾನಂತೂ ಇಲ್ಲಿ ನಮ್ಮ ಮನೇಲಿ ಮಾಡಲ್ಲ ಇವಾಗ, ತುಂಬ ಆಸೆ ಇದೆ, ಅದು ಯಾವಾಗ ನೆರವೇರುತ್ತೋ ಗೊತ್ತಿಲ್ಲ. ಆಮೇಲೆ ಪಾತ್ರೆ ಎಲ್ಲ ತೋರಿಸಿದ್ನಲ್ಲ, ಅದೇನೇ ಪಾತ್ರೆ ಎರಡು ನಾನು ತೊಗೊಂಡೆ, ಎರಡು ಅಮ್ಮ ತೊಗೊಂಡ್ರು. ಅಮ್ಮ ಎರಡು ಮುಚ್ಚಳ, ಎರಡು ಪಾತ್ರೆಗೆ ಎರಡು ಮುಚ್ಚಳ ತೊಗೊಂಡ್ರು. ನಾನು ಒಂದು ಪಾತ್ರೆಗೆ ಮುಚ್ಚಳ ತೊಗೊಂಡೆ, ಇನ್ನೊಂದು ಹೊರ್ಗಡೆ ತೊಗೊಂಡಿದ್ದದು ಸ್ವಲ್ಪ ಗಟ್ಟಿ ಇತ್ತು. 130 ರೂಪಾಯಿ ಏನೋ ತೊಗೊಂಡ್ರು ಅದು ಪಾತ್ರೆಗೆ. ಚೆನ್ನಾಗಿದೆ, ದೊಡ್ಡದಾಗೆ ಇದೆ ಅದು. ಅದನ್ನು ಹೊರಗಡೆ ಎಲ್ಲೋ ಅದೇ ನಾನು ಹಿತ್ತಾಳೆ ಆನೆ ತೋರಿಸಿದ್ನಲ್ಲ, ಅಲ್ಲಿ ಪಾತ್ರೆ ಕೂಡ ಇತ್ತು, ಅಲ್ಲಿ ತೊಗೊಂಡಿದ್ದದನ್ನು. ಇಲ್ಲಿ ನಮ್ಮ ಸೇಟು ಅಂಗಡೀಲಿ ಅದೇನೋ ಹೇಳಿದ್ರಪ್ಪ ಅವರು, ಆ ಥರ ಇದೆ, ಚೆನ್ನಾಗಿದೆ. ಈಗ ಕುಕ್ಕರ್ ಹಿಂದೆಲೆಲ್ಲ ಬರುತ್ತಲ್ಲ, ESI mark ಅದೇನೋ ಹೇಳ್ತಾರಲ್ವ, ಆ ರೀತಿ ESI ಮಾರ್ಕೆಲ್ಲ ಇದೆ, ಚೆನ್ನಾಗಿದೆ ಕ್ವಾಲಿಟಿ, ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಅಮ್ಮ ತೊಗೊಂಡ್ರಲ್ಲ ಎರಡು, ಯಾಕೋ ನನಗೂ ಇಷ್ಟ ಆಗೋಯಿತು. ಸೊ ಅದಕ್ಕೆ ನಾನು ಒಂದು ಸೆಟ್ಟು ತಗೊಂಡೆ ಪಾತ್ರೆ, ಅದ್ರ ಮೇಲೆ ಮುಚ್ಚೋದಕ್ಕೆ ಒಂದು ಪ್ಲೇಟು ತೊಗೊಂಡೆ. ಅಲ್ಲೇ ಪೇ ಮಾಡಿಬಿಟ್ಟು ಎಲ್ಲ ಎತ್ತಿಡ್ಸ್ಬಿಟ್ಟು ಬಂದಿದ್ವಿ. ಆಮೇಲೆ ಶಾಪಿಂಗೆಲ್ಲ ಮುಗಿಸ್ಕೊಂಡು ನಮಗೆ ಅದನ್ನು ಎಳ್ಕೊಂಬರೋದಕ್ಕೆ ಆಗಲಿಲ್ಲ. ಅದು ಫುಲ್ಲು ಅದನ್ನು ಮೇಯ್ನ್ ರೋಡ್ಗೆ, ರ್ಯಾಲಿನ ಪೂರ್ತಿ ಮೇಯ್ನ್ ರೋಡ್ಗೆ ಎಳ್ಕೊಂಬಂದ್ಬಿಟ್ಟಿದ್ವಿ. ಆಮೇಲೆ ಎಳ್ಕೊಂಬಂದು ಅಲ್ಲೇ ಆಟೋ ಸಿಕ್ತು. ಹಂಗೆ ಜಸ್ಟ್ ರ್ಯಾಲಿಲಿ ಹಂಗೆ ತೆಗೆದು ಹಂಗೆ ಆಟೋದಲ್ಲಿ ಇಟ್ಕೊಂಡು ಮನೆ ಹತ್ರ ಬಂದು ಹೆಂಗೋ ಸದ್ಯಕ್ಕೆ ನಮ್ಮ ಪುಣ್ಯಕ್ಕೆ ಬೆಳಗ್ಗೆ ಬಲದ ಮಗ್ಲಲ್ಲಿ ಇದ್ದಿದ್ವೇನೋ, ನನ್ನ ಮೈದ ಮನೇಲೇ ಇದ್ದರು. ಎಲ್ಲ ಪಾಪ ಹೊತ್ಕೊಂಬಂದರು ಮೇಲೆ ತೊಗೊಂಬಂದು ಎಲ್ಲ ಫಿಲ್ ಮಾಡಿದೆ, ಎಲ್ಲನೂ ಎಲ್ಲ ಫಿಲ್ ಮಾಡಿಬಿಟ್ಟು ಹಳೇದೆಲ್ಲ ಖಾಲಿ ಮಾಡಿ ಹೊಸದೆಲ್ಲ ಎತ್ತಿಟ್ಕೊಂಡು ಆಮೇಲೆ ಈ ಥರ ಎಲ್ಲ ಪೂರ್ತಿ ಮನೆಯೆಲ್ಲ ಸಿಕ್ಕಾಪಟ್ಟೆ. ಅದಲ್ಲದೆ ಈರುಳ್ಳಿ ಬೆಳ್ಳುಳ್ಳಿ ಬೇರೆ ಎಲ್ಲ ಅಂಡಿತ್ತು ಮನೆ ತುಂಬ.
ಅದು ಈರುಳ್ಳಿ ಬೆಳ್ಳುಳ್ಳಿನೂ ಸ್ವಲ್ಪ ಎಲ್ಲ ಟ್ರೇ ಬರುತ್ತಲ್ವ ಈರುಳ್ಳಿ ಬೆಳ್ಳುಳ್ಳಿದು ಆ ಪುಟ್ಟಿ, ಅದು ಎಲ್ಲ ಸ್ವಲ್ಪ ಗಲೀಜಾಗಿತ್ತು. ಅದನ್ನು ಎಲ್ಲ ಕ್ಲೀನ್ ಮಾಡಿಕೊಂಡು ಅದಕ್ಕೂ ಎಲ್ಲ ಫಿಲ್ ಮಾಡಿಕೊಂಡೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ. ಆಮೇಲೆ ಮಕ್ಕಳು ಅಟ್ ಎ ಟೈಮ್ ನಾವು ಶಾಪಿಂಗಿಂದ ಬರೋಟ್ಟು ಕರೆಕ್ಟಾಗಿ ಮಕ್ಕಳು ಬಂದರು. ಹೇಗೋ ನನ್ನ ಮೈದ ಇದ್ದಿಕ್ಕ ಅದು ಇದು ಇದ್ದಿದ್ದಕ್ಕೆ ಆಯಿತು, ಹೋಗಿ ಕರ್ಕೊಂಬಂದರು. ನಾವು ಬ್ಯಾಂಕ್ ಹೋಗಿ ಅಲ್ಲಿಂದ ಬಂದು ಮತ್ತು ಶಾಪಿಂಗ್ ಹೋಗಿ ಅಲ್ಲಿ ಒಳಗಡೆ ಎಲ್ಲ ಸುತ್ತಾಡಿಕೊಂಡು ಬಂದು ಫುಲ್ಲು ಟಯರ್ಡಾಗಿಬಿಟ್ಟಿದ್ವಿ. ಆಮೇಲೆ ಪಾಪ ಅವರೇ ಹೋಗಿ ಕರ್ಕೊಂಬಂದರು. ನಾವೆಲ್ಲ ಗ್ರಾಸರೀಸ್ ಎಲ್ಲ ಫಿಲ್ ಮಾಡೋದಕ್ಕೆ ಸಂಜೆ 5 ಗಂಟೆ ಆಗೇ ಹೋಯ್ತು. ಟ್ಯೂಷನ್ಗೂ ಟೈಮ್ ಆಗೋಯ್ತು. ಅವರೇ ಇದ್ದರು ಮನೇಲಿ, ಕರ್ಕೊಂಡೋಗಿ ಪಾಪ ಅವರೇ ಬಿಟ್ಟು ಬಂದರು. ಆಮೇಲೆ ಇನ್ನೂ ಮಿಕ್ಕಿದ್ದು ಸ್ವಲ್ಪ ಗದ್ಗೆ ಅಂಗಡಿ ಸಾಮಾನುಗಳು, ಈಗ ಹಬ್ಬಕ್ಕೆ ತುಪ್ಪದ ಬತ್ತಿ, ಗೆಜ್ಜೆ ವಸ್ತ್ರ, ಅದು ಇದು ಕಡ್ಡಿ ಕರ್ಪೂರ ಈ ಥರ ಎಲ್ಲ ಇರುತ್ತಲ್ವ ಐಟಮ್ಗಳು, ಅದನ್ನೆಲ್ಲ ತೊಗೊಂಬಿಡ್ತೀನಿ. ಆಮೇಲೆ ಅವತ್ತಿನ ದಿವಸ ಆಗಲ್ಲ ಅಂತ ಹೇಳಿದ್ರು ಅಮ್ಮ. ಆಮೇಲೆ ಬಳೆಗಳು ದೇವ್ರಿಗೆ ಅರ್ಶಿನ ಕುಂಕುಮ ಕೊಡೋರಿಗೆ, ಆಮೇಲೆ ನನ್ನ ಮಗಳಿಗೆ ಬಳೆ ತೊಗೊಬಿಡು ಅಂತ ಹೇಳಿದ್ರು ಅಮ್ಮ. ಅವಳಿಗೊಂದು ಜೊತೆ ಬಳೆ ಇದನ್ನೆಲ್ಲ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಮತ್ತು ಮಕ್ಕಳನ್ನೆಲ್ಲ ಟ್ಯೂಷನಿಗೆ ಬಿಡೋದಕ್ಕೆ ಹೋದ್ರಲ್ಲ, ಇನ್ನು ಮಕ್ಳದ್ದು ತಲೆನೋವಿಲ್ಲ ಅಂತ ಹೇಳ್ಬಿಟ್ಟು ಹೋದ್ವಿ. ಅದೊಂದು ಸ್ವಲ್ಪ ಎಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಬಂದ್ವಿ. ಒಂದು ಬಂದು ಆಮೇಲೆ ಇನ್ನೊಂದು ಒಂದು ಅಂಗಡಿ ಇದೆ ಅಲ್ಲಿ, ಮಸಾಲೆ ಐಟಮ್ಗಳದ್ದೇ ಅದು ಅಂಗಡಿ ಚೆನ್ನಾಗಿದೆ. ಡ್ರೈ ಫ್ರೂಟ್ಸ್ ತವಿಂದ ಹಿಡಿದು ಮಸಾಲೆ ಐಟಮ್ಗಳ ತವಿಂದ ಹಿಡಿದು A to Z ಎಲ್ಲ ಸಿಗುತ್ತೆ. ಅಲ್ಲಿ ಹೋಗಿ ಸ್ವಲ್ಪ ಚಕ್ಕೆ ಲವಂಗ ಎಲ್ಲ ಖಾಲಿಯಾಗಿತ್ತು, ಜೀರಿಗೆ ಮೆಣಸು ಎಲ್ಲ ಆಲ್ಮೋಸ್ಟ್ ಎಲ್ಲ ಇದೆ. ನನಗಂತೂ ಇನ್ನೊಂದು ಹತ್ತತ್ರ ಇನ್ನೊಂದು 4 ತಿಂಗಳು ತನಕ ನಾನು ಹತ್ತತ್ರ ದೀಪಾವಳಿ ಅಂತ ಅಂದ್ಕೊಳ್ಳಿ, ದೀಪಾವಳಿ ತನಕ ಹೆಂಗಾದರೂ ಮಾಡಿ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಬೇಕು, ಮೇಂಟೈನ್ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ರೇಷನ್ನ ಹೆಂಗೋ ಅಡ್ಜಸ್ಟ್ ಮಾಡ್ತೀನಿ. ಸ್ವಲ್ಪ ಏನಾದರೂ ಆಚೆ ಈಚೆ ಆದರೆ ಇಲ್ಲೇ ಎಲ್ಲಾದರೂ ಸ್ವಲ್ಪ ತೊಗೊಂಡು ಹಂಗೆ ಅಡ್ಜಸ್ಟ್ ಮಾಡೋಣ. ಆಮೇಲೆ ನಾನು ತುಳಸಿ ಪೂಜೆ ಸ್ವಲ್ಪ ಜೋರಾಗಿ ಮಾಡ್ತೀನಲ್ಲ, ತುಳಸಿ ಪೂಜೆಗೆ ಡೈರೆಕ್ಟು ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಸುಮ್ಮನಿದ್ದೀನಿ. ಇದು ಬಳೆ ಬಂದು ಇದು ನಂದು ಮೆಹಂದಿ ಗ್ರೀನ್ ಕಲರು ದೇವ್ರಿಗೆ ಅಂತ ಹೇಳ್ಬಿಟ್ಟು ತೊಗೊಂಡಿರೋದು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ದೇವ್ರಿಗೆ ಇಡೋದಕ್ಕೆ ಅಂತ ತೊಗೊಂಡ್ರೆ ಆ ದೇವ್ರಿಗೆ ಉಡ್ಸಿದ ಸೀರೆ ಮತ್ತು ದೇವ್ರಿಗೆ ಹಾಕಿದ ಬಳೆನ ನಮ್ಮಮ್ಮ ವರ್ಷ ವರ್ಷ ನನಗೆ ಗೌರಿ ಹಬ್ಬಕ್ಕೆ ಅಂತ ಹೇಳಿ ಕೊಡ್ತಾರೆ. ಅದು ಒಂದು ಇನ್ನೊಂದು ಪ್ರಾಬ್ಲಮ್ ಆಯಿತು. ಅದು ಏನು ಅಂತ ನಾನು ನೆಕ್ಸ್ಟು ಯಾವುದಾದ್ರೂ ಒಂದು ವ್ಲಾಗಲ್ಲಿ ಅದನ್ನು ಹೇಳ್ತೀನಿ ಡೀಟೇಲಿಂಗ್ ಎಲ್ಲ. ಅದು ನಿಜವಾಗ್ಲೂ ನೀವು ನಂಬ್ತಿರೋ ನಂಬಲ್ವೋ ಗೊತ್ತಿಲ್ಲ, ಅದು ಒಂದು ಆಶ್ಚರ್ಯವಾದದ್ದು ವಿಷಯನೇ ಅದು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನು ಹೇಳ್ತೀನಿ ನಿಮ್ಮ ಹತ್ರ. ಆಮೇಲೆ ನಾಳೆ ಬೇರೆ ಭೀಮ್ ಅಮಾವಾಸ್ಯೆ ಆಗಿರೋದ್ರಿಂದ ನನಗೂ ಸ್ವಲ್ಪ ಹೂವು ಹಣ್ಣು ಕಾಯಿ ಎಲ್ಲ ಬೇಕಿತ್ತು. ಮತ್ತು ಎಲ್ಲ ಅದಕ್ಕೆ ಎಲ್ಲ ಸ್ವಲ್ಪ ತೊಗೊಂಬಂದ್ಬಿಡೋಣ. ಕೊತ್ತಂಬರಿ ಪುದೀನ ಎಲ್ಲ ತುಂಬ, ಕರ್ಬೇವಿನ ಸೊಪ್ಪು ಹಸಿಮೆಣ್ಸಿನ್ಕಾಯಿ ಏನೂ ಇರಲಿಲ್ಲ, ಎಲ್ಲ ಮನೇಲಿ ಪೂರ್ತಿ ಖಾಲಿಯಾಗೋಗಿತ್ತು. ಆಮೇಲೆ ಇದು ಬಂದು ಅಮ್ಮ ತಗೊಟ್ರು ನನ್ನ ಮಗಳಿಗೆ ಬಳೆನ.
ಅದು ಅವಳು ಕರೆಕ್ಟಾಗಿ ಅಮ್ಮ ಅವಳು ಬೇರೆ ಟ್ಯೂಷನ್ಗೆ ಹೋಗ್ಬಿಟ್ಟಿದ್ಲಲ್ವ, ಸೈಜು ಗೊತ್ತಿರಲಿಲ್ಲ. ಸೊ ಸುಮ್ಮನೆ ಒಂದು ಅಂದಾಜು ಮೇಲೆ ತೊಗೊಂಬಂದಿದ್ದೆ. ಅದಕ್ಕೆ ಹಂಗೆ ಎಲ್ಲ ಸಾಮಾನೆಲ್ಲ ತೊಗೊಂಡು ಫುಲ್ಲು ಎಲ್ಲ ಎಲ್ಲ ಶಾಪಿಂಗು ಮುಗೀತು. ಅದೇ ಟೈಮ್ ಕರೆಕ್ಟಾಗಿ 7 ಗಂಟೆ ಆಯಿತು. ಹಂಗೆ ಮಕ್ಕಳನ್ನ ಒಂದೇ ಸಲ ಟ್ಯೂಷನಿಂದ ಕರ್ಕೊಂಬಂದ್ವಿ ಒಟ್ಟಿಗೆ. ಬಂದು ಅಡುಗೆ ಎಲ್ಲ ಮಾಡಿ ಊಟ ಮಾಡಿ ಇವತ್ತಿನ ದಿನ ಅಂತೂ ಹೆಂಗಾಗೋಯಿತು ಅಂದರೆ ಫುಲ್ಲು ಟಯರ್ಡ್ ಅಂದರೆ ಟಯರ್ಡ್ ಆಗೋದ್ವಿ. ಅದರಲ್ಲೂ ಎಲ್ಲ ಕೆಲಸಗಳು. ಇನ್ನೊಂದು ಏನಂದರೆ ಇವತ್ತು ಸದ್ಯಕ್ಕೆ ಯಾವುದು ಬಟ್ಟೆಗಳಿರಲಿಲ್ಲ ನನ್ನ ಪುಣ್ಯಕ್ಕೆ. ಬಟ್ಟೆಗಳು ಜಾಸ್ತಿ ಬಟ್ಟೆಗಳೇನಾದರೂ ಇದ್ದಿದ್ದರೆ ಅದನ್ನು ಬೇರೆ ಮಿಷಿನ್ಗೆ ಹಾಕ್ಕೊಂಡು ಒಣ್ಗಿ ಹಾಕ್ಕೊಂಡು ಕೈಯಲ್ಲೆಲ್ಲ ಸ್ವಲ್ಪ ಒಕ್ಕೊಂಡು ಸದ್ಯಕ್ಕೆ ಬಟ್ಟೆಗಳೊಂದು ಇರಲಿಲ್ಲ ಇವತ್ತು, ಅದೊಂದು ಮಿಸ್ ಆಯಿತು. ಇದಿಷ್ಟು ಭೀಮ್ನ ಅಮಾವಾಸ್ಯೆ ಬೇರೆ ಆಗಿರೋದ್ರಿಂದ ನಾಳೆ ಅದ್ರದ್ದು ಒಟ್ಟಿಗೆ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದಾಯಿತು. ಎಲ್ಲ ಮಾವಿನ ಹಣ್ಣು ಅದು ಇದು. ಆಮೇಲೆ ನಾವೇನಾದರೂ ತೊಗೊಂಬಂದರೆ ಸೊಪ್ಪು ಅಯ್ಯೋ ಆಮೇಲೆ ಕ್ಲೀನ್ ಮಾಡೋಣ ಅಂತೇಳಿ ಹಂಗಂಗೆ ಫ್ರಿಜ್ಜಿಗೆ ಹೆಂಗೆ ಹೆಂಗೆ ಬೇಕು ಹಂಗಂಗೆ ಇಟ್ಬಿಟ್ರೆ ಅದೊಂದು ಏನಾಗ್ಬಿಡುತ್ತೆ ಅಂದರೆ ಬೇರೆ ಹತ್ರ ಎಲ್ಲ ಕೊಳ್ತು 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 ಇದಾಗ್ಬಿಟ್ಟಿರುತ್ತೆ. ಸೊ ಅದರಿಂದ ಅದ್ರ ಜೊತೆಗೇ ಹಿಡಿದ ಕೈಲೇ ಎಲ್ಲ ಕೆಲಸ ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಅದನ್ನು ಎಲ್ಲ ಕ್ಲೀನಿಂಗ್ ಮಾಡ್ಕೋತಿದ್ದೆ. ನಾಳೆ ಹಬ್ಬ ಬೇರೆ, ಭೀಮ್ನ ಅಮಾವಾಸ್ಯೆ ಬೇರೆ ಆಗಿರೋದ್ರಿಂದ ಏನಾದರೂ ಸ್ಪೆಷಲಾಗಿ ಮಾಡೋಣ ಅಂತ ಹೇಳಿ ವಡೆ ಪಾಯಸ ಮಾಡಿ ಏನಾದರೂ ಅಡುಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತು ನಾಳೆ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you for watching.